ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ವಾಂಗಿ ಬಾತ್ ಪೌಡ್ರ್ ಮಾಡೋದು ಹೇಗೆ ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ಸಣ್ಣ ವಿಡಿಯೋನೇ. ಇದರಲ್ಲೊಂದು ಮೆಸೇಜ್ ಇದೆ. ಈಗ ಒಂದು ಕ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಲವಂಗ ಒಂದು ನಾಲ್ಕು, ಚಕ್ಕೆ ನೋಡಿ ಎರಡು ಚಕ್ಕೆ, ಮತ್ತು ಎರಡು ಏಲಕ್ಕಿ ಹಾಕಿದ್ದೀನಿ. ಒಂದು ತಮಿಳ್ನಾಡಿನಲ್ಲಿ ನಡೆದಂಥ ಒಂದು ಘಟನೆ ಹೇಳ್ತೀನಿ. ಒಬ್ಬರಿಗೆ ಮೆಸೇಜ್ ಬರುತ್ತೆ, ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತಾರೆ, ನಿಮ್ಮ ಅಕೌಂಟ್ಗೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಬೈ ಮಿಸ್ಟೇಕ್ ಹಾಕಿಬಿಟ್ಟಿದ್ದೇವೆ ಅಂತ. ಅದ್ರದ್ದು ಸ್ಕ್ರೀನ್ಶಾಟ್ ಕೂಡ ತೆಗೆದು ಕಳಿಸ್ತಾರೆ. ಫೋನ್ ಮಾಡಿ ಹೇಳೋದಲ್ದಿರ ಅದರ ಸ್ಕ್ರೀನ್ಶಾಟು ಕಳಿಸ್ತಾರೆ. ಈಗ ನೋಡಿ, ಇದಾಗಿದೆ ಬಿಸಿ. ಈಗ ಕಡಲೆಬೇಳೆ ಒಂದು, ಎರಡು, ಮತ್ತು ಉದ್ದಿನಬೇಳೆ ಒಂದು, ಎರಡು, ಎರಡು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ. ಪಾಪ ಅವರು ಆ ಮೆಸೇಜ್ ನೋಡ್ಬಿಟ್ಟು, ಅಯ್ಯೋ ನನ್ನ ಅಕೌಂಟಿಂದ ಬೇರೆ ಬೇರೆಯವ್ರ ಅಕೌಂಟಿಂದ ನನ್ನ ಅಕೌಂಟ್ಗೆ ಹಣ ಬಂದುಬಿಟ್ಟಿದೆಯಲ್ಲ, ಅವ್ರಿಗೆ ವಾಪಸ್ ಕೊಡೋಣ ಅಂತ ಹೇಳಿ ಕಳ್ಸೋಕ್ಕೆ ನೋಡ್ತಾರೆ. ಆದರೆ ಆಗ ಅವ್ರಿಗೊಂದು ಸ್ವಲ್ಪ ಡೌಟ್ ಬರುತ್ತೆ, ಯಾವುದು ಮೆಸೇಜ್ ಬರಲಿಲ್ಲಲ್ಲ ಬ್ಯಾಂಕಿಂದ ನನಗೆ ಹಣ ಬಂದಿದೆ ಅಂತ ಅಂತ ಮೆಸೇಜ್ ಚೆಕ್ ಮಾಡ್ತಾರೆ, ಯಾವುದು ಬಂದಿರೋದಿಲ್ಲ. ನೋಡಿ, ಈಟೆ ಸ್ವಲ್ಪ ಹುರಿದಾಗಿದೆ. ಈಗ ಧನಿಯಾ ಒಂದು, ಎರಡು, ಮೂರು, ನಾಲ್ಕು ಸ್ಪೂನು. ಎರಡು ಸ್ಪೂನು ಬೇಳೆ ಆದರೆ ಎರಡು ಸ್ಪೂನು ಧನಿಯಾ, ನಾಲ್ಕು ಸ್ಪೂನ್ ಧನಿಯಾ ಡಬಲಾಗಿ ಹಾಕಬೇಕು. ಆಗ ಅವಳು ಅವ್ರ ಅಣ್ಣನಿಗೆ ಕಾಲ್ ಮಾಡಿ ಹೇಳ್ತಾಳೆ, ಅಣ್ಣ ಈ ಥರ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನನ್ನ ಅಕೌಂಟ್ಗೆ ಹಣ ಬಂದಿದೆ ಅಂತ, ಬೈ ಮಿಸ್ಟೇಕ್ ಬಂದಿದೆ ಅಂತ, ನನಗೆ ಮೆಸೇಜ್ ಬರಲಿಲ್ಲ ಅಂತ. ಆಗ ಅವರ ಅಣ್ಣ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗ ಹಣ ಬಂದಿಲ್ಲ ಅಂತ ಹೇಳ್ತಾರೆ ಬ್ಯಾಂಕ್ನವರು. ಆಮೇಲೆ ಇವಳು ಪುನಃ ಅವ್ರದ್ದು ಕಾಲ್ ಬರುತ್ತೆ, ನಂಗೆ ಈಗಲೇ ಹಾಕಿ, ನನಗೆ ಅರ್ಜೆಂಟ್ ಇದೆ, ಹಣದ ಅಗತ್ಯ ಇದೆ, ಈಗಲೇ ನಂಗೆ ಈಗಲೇ ಹಣ ಹಾಕಿ ನನ್ನ ಹಣ ನಂಗೆ ವಾಪಸ್ ಕೊಡಿ ಹಾಗೆ ಅಂತ ಕಾಲ್ ಮಾಡ್ತಾರೆ. ಆಗ ಇವಳು ಬ್ಯಾಂಕಿಗೆ ಬಂದೇ ಇಲ್ಲ ಹಣ, ಬ್ಯಾಂಕಲ್ಲಿ ವಿಚಾರಿಸಿದ್ದೀವಿ ಅಂತ ಹೇಳುವಾಗಲೇ ಕಾಲ್ ಕಟ್ ಮಾಡಿ ಮತ್ತು ಸ್ವಿಚ್ ಆಫ್ ಮಾಡಿ ಇಟ್ಟುಬಿಡ್ತಾರೆ. ಸೊ ಇದರಿಂದನೇ ಗೊತ್ತಾಗುತ್ತೆ ಎಷ್ಟು ಮೋಸ ಮಾಡ್ತಾರೆ ಜನ ಅಂತ ಹೇಳಿ. ಹ್ಞೂ ಈಗ ಒಂಚೂರು ಕರಿಬೇವು ಹಾಕೋಣ. ನಾವು ಎಷ್ಟೇ ಜಾಗೃತಿಯಾಗಿದ್ದರೂ ಕೂಡ ಜನ ಮೋಸ ಮಾಡ್ತಾರೆ. ಈಗ ಮೆಣಸಿನ್ಕಾಯಿ ಹಾಕೋಣ. ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಹದಿನೈದು ತೊಗೊಂಡಿದ್ದೀನಿ, ಖಾರದ ಕಾಯಿ ಒಂದು ನಾಲ್ಕೇ ತೊಗೊಂಡಿದ್ದೀನಿ. ಯಾಕಂದರೆ ಇದು ಕಲರ್ ಜಾಸ್ತಿ ಬರಬೇಕು, ವಾಂಗಿಬಾತ್ ಮಾಡುವಾಗ ಕಲರ್ ಇರಬೇಕಲ್ಲ, ಕಲರಾಗಿರಬೇಕು. ಸೊ ಯಾವಾಗಲೂ ನಾವು ಎಷ್ಟೇ ಹುಷಾರಾಗಿದ್ದರೂ ನಮ್ಮನ್ನು ಮೋಸ ಮಾಡೋಕ್ಕೆ ಜನ ರೆಡಿ ಇರ್ತಾರೆ. ಸೊ ಮೋಸ ಹೋಗಬೇಡಿ. ಆದಷ್ಟು ನಾವು ಕಷ್ಟಪಟ್ಟು ದುಡಿಯುವಂಥದ್ದು ಹಣ. ನಮ್ಮ ಮಿಡ್ಲ್ ಕ್ಲಾಸ್ ಜನಕ್ಕೆ ಮೇಲಿಂದನೂ ಹೆಲ್ಪ್ ಇರಲ್ಲ, ಬೇರೆ ಯಾರಿಂದನೂ ಹೆಲ್ಪ್ ಇರಲ್ಲ, ನಾವೇ ದುಡ್ಡು ತಿನ್ನಬೇಕು. ಮಧ್ಯೆ ಮಧ್ಯೆ ಇಂಥವ್ರು ಮೋಸ ಮಾಡೋರು ಇರ್ತಾರೆ. ಸೊ ಆದಷ್ಟು ಹುಷಾರಾಗಿರಿ. ದುಡಿದು ತಿನ್ನೋಕ್ಕೆ ಅವ್ರಿಗೆ ಆಗೋಲ್ಲ, ಈ ಥರ ಎಲ್ಲ ಮೋಸ ಮಾಡಿ ತಿಂತಾರೆ. ಇದು ತುಂಬ ದಿನ ಇಡಬೇಕು ಅಂದರೆ ಎಣ್ಣೆ ಹಾಕಲೇಬೇಡಿ. ತುಂಬ ದಿನ ಇಡೋದಿಲ್ಲ ಅನ್ನೋದಾದರೆ ಎಣ್ಣೆ ಹಾಕಬೇಕು. ಇದು ನಾನು ಸ್ವಲ್ಪನೇ ಹಾಕಿದ್ದೀನಿ. ನೀವು ಒಂದೇ ದಿನಕ್ಕೆ ಆವಾಗಲೇ ಮಾಡ್ಕೊಂಡು ಆವಾಗಲೇ ಮಾಡ್ತೀನಿ ಅನ್ನೋದಾದರೆ, ಒಂದು ದಿನಕ್ಕೋಸ್ಕರ ಪುಡಿ ಮಾಡ್ತೀನಿ ಅನ್ನೋದಾದರೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೋದು, ಚೆನ್ನಾಗಿರುತ್ತೆ. ಇದೊಂದು ನಾಲ್ಕು ದಿವಸಕ್ಕಾದರೂ ಆಗುತ್ತೆ ಪೌಡ್ರ್ ನಮ್ಮ ಮನೆಗೆ ಇಬ್ಬರಿಗೆ ಅನ್ನೋವಾಗ. ಸೊ ನಾನು ಎಣ್ಣೆ ಸ್ವಲ್ಪ ಹಾಕಿದ್ದೀನಿ. ತುಂಬ ದಿನ ಇಟ್ಟು ಒಂದು ಸಿಕ್ಸ್ ಮಂತ್ಸ್ ಹಾಕಿಡಬೇಕು ಅಂದರೆ ಎಣ್ಣೆ ಚೂರು ಎಣ್ಣೆ ಹಾಕಿದಿರೆ ಮಾಡ್ಬೋದು. ಹುರಿಯೋವಾಗಲೇ ಘಮ್ ಅಂತ ಇರುತ್ತೆ. ಈಗ ಒಂಚೂರು ಗಸಗಸೆ ಅರ್ಧ ಸ್ಪೂನಷ್ಟೇ. ಗಸಗಸೆ ಫಸ್ಟೇ ಹಾಕಿದ್ರೆ ಸೀದೋಗುತ್ತೆ. ಸೊ ಅದಕ್ಕೆ ಲಾಸ್ಟಲ್ಲಿ ಹಾಕಬೇಕು. ಒಂದು ಸ್ವಲ್ಪ ಇಳಿಸುವ ಮೊದಲು ಗಸಗಸೆ ಹಾಕಿದರೆ ಸಾಕು. ಇದು ವಾಂಗಿಬಾತ್ ಪೌಡ್ರ್ ಮಾತ್ರ ಇವತ್ತು ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಬಂದು ನಾಳೆ ಹಾಕ್ತೇನೆ ವಿಡಿಯೋ, ಅದನ್ನು ನೋಡಿ. ಪೌಡ್ರ್ ಯೂಸ್ ಮಾಡಿಕೊಂಡು ಹೇಗೆ ವಾಂಗಿಬಾತ್ ಮಾಡೋದು ಅಂತ. ಈ ಒಂದು ಪೌಡ್ರ್ ಇದ್ದರೆ ಬೇರೆ ಬೇರೆ ಪಲ್ಯಗಳೆಲ್ಲ ಮಾಡ್ಬೋದು. ಈ ಪೌಡ್ರನ್ನೇ ಬೀನ್ಸ್ ಪಲ್ಯಕ್ಕೆ ಹಾಕಿ ಸಹ ಕಲಿಸ್ಬೋದು, ಅದನ್ನು ಅನ್ನ ಕಲಿಸ್ಬೋದು. ಬೀನ್ಸ್ ಪಲ್ಯಕ್ಕೆ ಪೌಡ್ರನ್ನ ಹಾಕಿ ಅನ್ನ ಕಲಿಸ್ಬೋದು, ಅದು ಚೆನ್ನಾಗಿರುತ್ತೆ. ಮತ್ತು ಗೋರಿಕಾಯಿ ಪಲ್ಯಕ್ಕೂ ಹಾಕ್ಬೋದು, ಗೋರಿಕಾಯಿ ಪಲ್ಯಕ್ಕೂ ಹಾಕಿ ಇದನ್ನು ಅನ್ನ ಕಲಿಸ್ಬೋದು, ಚೆನ್ನಾಗಿರುತ್ತೆ. ಸಣ್ಣ ಉರಿಲೇ ಹುರಿಬೇಕು. ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದ್ಕೊಂಡು ಬಂದ್ಬಿಡುತ್ತೆ, ಮತ್ತು ಸರಿಯಾಗಿ ಆಗೋದಿಲ್ಲ, ಸ್ಮೆಲ್ ಬರುತ್ತೆ, ಸೀದಿರೋ ಸ್ಮೆಲ್ಲೇ ಬರುತ್ತೆ. ವಾಂಗಿಬಾತ್ಗೆ ಸಣ್ಣ ಉರಿಯಲ್ಲಿ ಇಟ್ಕೊಂಡೇ ಹುರಿಬೇಕು. ಲೇಟಾದರೂ ಪರವಾಗಿಲ್ಲ ಅಂತ ಸಣ್ಣ ಉರಿಯಲ್ಲೇ ಹುರಿಬೇಕು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಚೂರು ಖಾರ ಇಲ್ಲ, ಅದಕ್ಕೆ ಇಷ್ಟು ಹಾಕಿದ್ದೀನಿ. ನಾಳೆ ವಾಂಗಿಬಾತ್ ವಿಡಿಯೋವನ್ನು ಕೂಡ ನೋಡಿ. ನೋಡಿ ಈಗ ಈಗ ನೋಡಿ ಆಗಿದೆ ಕೆಂಪಿಗೆ. ಇಷ್ಟಾದರೆ ಸಾಕು. ಆಫ್ ಮಾಡಿಬಿಟ್ಟು ಇದರಲ್ಲೇ ಬಿಡಬಾರ್ದು, ಬಿಟ್ಟರೆ ಏನಾಗುತ್ತೆ, ಅದು ಆಫ್ ಮಾಡಿದ್ದೀನಿ ಆದರೂ ಹುರಿತಾ ಇದ್ದೀನಿ, ಯಾಕೆಂದರೆ ಸೀದೋಗ್ಬಿಡುತ್ತೆ. ಈಗ ಇದನ್ನು ಪುಡಿ ಮಾಡಿ ಏನು ಮಾಡಬೇಕು, ಪುಡಿ ಮಾಡಿದ ಕೂಡಲೇ ಬಾಟ್ಲಿಗೆ ಹಾಕಿಡಬಾರ್ದು, ಸ್ವಲ್ಪ ಆರಬೇಕು. ಪುಡಿ ಏನಾದರೂ ಪುಡಿ ಏನಾದರೂ ಬಿಸಿ ಇದ್ದರೆ ಮಿಷಿನ್ಗೆ ಹಾಕೋಗ್ಲೇ ಸ್ವಲ್ಪ ಬಿಸಿ ಬರುತ್ತೆ, ಹಾಗಿದ್ರೂ ಪುಡಿ ಹಾಳಾಗ್ಬಿಡುತ್ತೆ. ಸೊ ಸ್ವಲ್ಪ ಆದ್ಮೇಲೆ ಯಾವುದೇ ಪುಡಿ ಆಗಲಿ ಸ್ವಲ್ಪ ಬಿಸಿ ಇರುವಾಗ ಡಬ್ಬಿಗೆ ಹಾಕಿ ಮುಚ್ಚಬಾರ್ದು, ಸ್ವಲ್ಪ ಹೊತ್ತು ಹೊರಗಿಟ್ಟು ತಣ್ಣಗಾದ್ಮೇಲೆ ಮುಚ್ಚಿಡಬೇಕು. ಇದು ಕೆಲವರಿಗೆ ಗೊತ್ತಿರುತ್ತೆ, ಗೊತ್ತಿರೋದನ್ನೇ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಡಿ. ಕೆಲವರಿಗೆ ಗೊತ್ತಿರಲ್ಲ ಪಾಪ, ಅವ್ರಿಗೋಸ್ಕರ. ನೋಡಿ ಈಗ ತಣ್ಣಗೂ ಆಗಿ ಇದಾಗಿದೆ, ಆಫ್ ಮಾಡಿ ಎಲ್ಲ ಆಗಿದೆ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬರೋಣ.
ನೋಡಿ, ಮಿಕ್ಸಿಗೆ ಮಾಡ್ಕೊಂಬಂದಿದ್ದೀನಿ. ಇಷ್ಟು ಹದ ಇರಬೇಕು. ಹೀಗೆ ತೋರಿಸ್ತೀನಿ. ಇದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬರು ಜೀರಿಗೆ ಮೆಣಸೆಲ್ಲ ಹಾಕ್ತಾರೆ. ಅದು ಜೀರಿಗೆ ಮೆಣಸೆಲ್ಲ ಹಾಕಿ ಮಾಡುವಾಗ ಅದು ಬಿಸಿಬೇಳೆ ಭಾತ್ ಆಗುತ್ತೆ. ಪಲಾವ್ ಎಲೆ ಹಾಕ್ತಾರೆ, ಅದು ಪಲಾವ್ದು ಸ್ಮೆಲ್ ಬರುತ್ತೆ. ಸೊ ಇದು ಇಷ್ಟೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ಡಬ್ಬಿಗೆ ಹಾಕಿ ಇಟ್ಕೊಳ್ಳೋಣ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನ್ನ ಮೆಥಡ್ ಇದು. ಇಷ್ಟ ಆಗಿದ್ದರೆ ಫಾಲೋ ಮಾಡಿ. ಈಗ ಡಬ್ಬಿಗೆ ಹಾಕಿ ಆರು, ಇದು ಮಿಕ್ಸಿಗೆ ಹಾಕಿದ್ಮೇಲೆ ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ, ಆರಿದೆ. ಸೊ ಡಬ್ಬಿಗೆ ಹಾಕಿಟ್ಕೊಳ್ಳೋಣ. ಕರೆಕ್ಟಾಗಿ ಒಂದು ಡಬ್ಬಿ ಆಗಿದೆ ನೋಡಿ. ಈ ಡಬ್ಬಿಯಲ್ಲಿ ಒಂದು ಡಬ್ಬಿ ಆಯಿತು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ನೋಡಿ, ಬಿಸಿಬೇಳೆಬಾತು ಪೌಡರ್ ರೆಡಿಯಾಗಿದೆ. ನಾಳೆ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ವಿಡಿಯೋ ಹಾಕ್ತೀನಿ ನೋಡಿ. ಖಂಡಿತ ವಿಡಿಯೋ ಮಿಸ್ ಮಾಡ್ತೀರಾ ನೋಡಿ. ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.